ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಿದ್ದೇನೆ. ಹಾಗೆ ಇವತ್ತು ಸಂಜೆ ಸ್ನ್ಯಾಕ್ಸಿಗಾಗಿ ನಾನು ಇಲ್ಲಿ ಪ್ಯಾನ್ ಕೇಕ್ ಥರ ರೆಡಿ ಮಾಡ್ತಿದ್ದೇನೆ. ಅಂದರೆ ಇದು ಗೋಧಿ ಹಿಟ್ಟಿನ, ಮೈದಾದಿಂದ ಅಲ್ಲ, ಗೋಧಿ ಹಿಟ್ಟಿಂದ ಮಾಡ್ತಾ ಇದ್ದೇನೆ. ಬಟ್ ಇದರ ಫ್ಲೇವರ್ ಸ್ಮೆಲ್ಲೆಲ್ಲ ಪ್ಯಾನ್ ಕೇಕ್ ಥರನೇ ಇರ್ತದೆ, ಒಂಥರ ಕೇಕ್ ಥರನೇ ಫ್ಲೇವರ್ ಬರ್ತದೆ. ಸೊ ಹಾಗಾಗಿ ಇದನ್ನು ಮಾಡ್ತಿದ್ದೇನೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಸೊ ಇದಕ್ಕೆ ನಾನು ಏನೆಲ್ಲ ಆ್ಯಡ್ ಮಾಡಿದ್ದೇನೆ ಅಂದರೆ, ಮೊದಲಿಗೆ ಗೋಧಿ ಹಿಟ್ಟು, ನಂತರ ಕೋಕೋ ಪೌಡ್ರ್ ಹಾಕಿದ್ದೇನೆ, ಹಾಗೆ ವೆನಿಲಾ ಎಸೆನ್ಸ್ ಕೂಡ ಹಾಕಿದ್ದೇನೆ, ನಂತರ ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕಿದ್ದೇನೆ. ಇಷ್ಟೆಲ್ಲ ಹಾಕಿ ಸಕ್ಕರೆ ಹಾಕಿ ಚೆನ್ನಾಗಿ ಇದನ್ನು ಬೀಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇವಾಗ ಸಣ್ಣ ಸಣ್ಣದಾಗಿ ನಾನು ದೋಸೆ ತವ ಇದೆ ಅಲ್ವಾ, ಅದರಲ್ಲೇ ಸಣ್ಣ ಸಣ್ಣದಾಗಿ ದೋಸೆ ಥರ ಹಾಕ್ತಾ ಇದ್ದೇನೆ. ಇದು ತುಂಬಾ ಚೆನ್ನಾಗಾಗ್ತದೆ, ಜೊತೆಗೆ ಫ್ಲೇವರ್ ಇರ್ತದೆ ಇದರಲ್ಲಿ, ಅಂದರೆ ವೆನಿಲಾದು ಎಸೆನ್ಸ್ದು ಫ್ಲೇವರ್ ಇರ್ತದಲ್ವ, ಹಾಗೆ ಕೋಕೋ ಪೌಡ್ರ್ ಹಾಕಿರ್ತೇವಲ್ವ, ತುಂಬಾ ಚೆನ್ನಾಗಾಗ್ತದೆ ನೋಡಿ. ಒಂಥರ ಹೂ ಹೂ ಥರ ತುಂಬಾ ಚೆನ್ನಾಗಾಗ್ತದೆ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಬಟ್ ಹೆಲ್ದಿ ವರ್ಷನ್ ಅಂತಲೇ ಹೇಳ್ಬೋದು ಇದನ್ನು. ಹಾಗೆ ಸ್ನ್ಯಾಕ್ಸ್ ಎಲ್ಲ ಆದ ನಂತರ ಮಕ್ಕಳಿಗೆ ಹಾಲೆಲ್ಲ ಕೊಟ್ಟು ಸ್ನ್ಯಾಕ್ಸ್ ಕೂಡ ಕೊಟ್ಟು ಅವರು ತುಂಬ ಖುಷಿಯಿಂದ ತಿಂದರು. ಅದನ್ನು ನೋಡಿ ನನಗೂ ಖುಷಿ ಆಯಿತು. ಇದೆಲ್ಲ ಆದ ನಂತರ ನಾನು ಬೆಳಗಿನ ತಿಂಡಿಗೆ ಇವಾಗ ರೆಡಿ ಮಾಡ್ತಿದ್ದೇನೆ. ಬೆಳಿಗ್ಗೆನೆ ನಾನು ಅಕ್ಕಿನ ನೆನೆಸಾಕಿದ್ದೆ, ಇದು ರೇಷನ್ ಅಕ್ಕಿ. ಸೊ ಇದರಲ್ಲಿ ನಾನು ಆಪಮ್ ಅಂತಾರಲ್ವ, ನನಗೆ ಅದು ತುಂಬ ಇಷ್ಟ. ಸೊ ಅದನ್ನು ಮಾಡಬೇಕು ಅಂತೇಳಿ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ, ಬಟ್ ಅದು ಹೇಗೆ ಮಾಡೋದಂತ ಗೊತ್ತಿರಲಿಲ್ಲ. ಪ್ಲಸ್ ಅದಕ್ಕೆ ಬಾಣಲಿ ಕೂಡ ಬೇಕಲ್ವ, ಅದು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಮಾಡಿರಲಿಲ್ಲ. ಇವಾಗ ನಿನ್ನೆ ನಾನು ಲಾಸ್ಟ್ ವ್ಲಾಗಲ್ಲಿ ಒಂದು ತೋರಿಸ್ದೆ ನೋಡಿ, ಮಣ್ಣಿಂದು ಬಾಣಲಿ ಥರದ್ದು ತಂದಿದ್ರಲ್ವ, ಅದರಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಇವಾಗ ನಾನು ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ಸಂಜೆನೇ ಮಾಡಿಡಬೇಕು, ಅಂದರೆ ಅಕ್ಕಿನ ಕಡ್ದಿಡಬೇಕು. ಸೊ ನಾಳೆ ಬೆಳಿಗ್ಗೆಗೆ ಆಗ್ತದೆ. ಹೇಗಾಗ್ತದೆ ಅಂತಲೂ ನನಗೆ ಗೊತ್ತಿಲ್ಲ, ಐಡಿಯಾನೂ ಇಲ್ಲ, ನಾನು ನೋಡೂ ಇಲ್ಲ, ಮಾಡಲೂ ಇಲ್ಲ. ಯೂಟ್ಯೂಬ್ ನೋಡಿಕೊಂಡೇ ನಾನಿದು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಇದಕ್ಕೆ ಮೊದಲಿಗೆ ನಾವು ರೇಷನ್ ಅಕ್ಕಿನ ನೆನೆಸಿ ರುಬ್ಕೊಬೇಕು. ರುಬ್ಕೊಂಡ ನಂತರ ಅದರಲ್ಲಿ ಒಂದು ಸೌಟು ರುಬ್ಕೊಂಡಿರುವಂಥ ಹಿಟ್ಟನ್ನು ತೆಗೆದು ಈ ಥರ ಒಂದು ಪಾತ್ರೆಗೆ ಹಾಕಿ, ಅಗಲ ಪಾತ್ರೆಗೆ ಹಾಕಿ ಅದಕ್ಕೊಂದೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಬೇಕು. ಇದು ಗಟ್ಟಿಯಾಗೋ ತನಕ ನಾವು ಬೇಯಿಸ್ಕೊಬೇಕು. ಸ್ಲೋ ಫ್ಲೇಮಲ್ಲಿ ಮಾತ್ರ ಬೇಯಿಸ್ಕೊಬೇಕು, ಇಲ್ಲಾಂದರೆ ಅದು ತಳ ಹಿಡೀತದೆ, ಅದು ಚೆನ್ನಾಗಾಗಲ್ಲ. ಸೊ ನೋಡಿ ಇವಾಗ ಗಟ್ಟಿ ಆಗ್ತಾ ಇದೆ. ಇದೇ ಥರ ನಾವು ಸ್ವಲ್ಪ ಹೊತ್ತು ಮಾಡ್ಕೊಬೇಕು ಪೇಷನ್ಸಿಂದ. ಇದು ನಾವು ಇದು ಕಡುಬು ಎಲ್ಲ ಮಾಡ್ತೇವಲ್ಲ, ಆವಾಗ ಈ ಥರ ಮಾಡ್ತೇವೆ. ಅಂದರೆ ಸ್ವಲ್ಪ ನೀರಾದರೆ ಮಿಕ್ಸಿಯಲ್ಲಿ ರುಬ್ಕೊಂಡಿರೋದು ಹಿಟ್ಟು, ಆವಾಗ ಈ ಥರ ಮಾಡ್ತೇವೆ. ಸೊ ಇವಾಗ ಒಂದು ಸೌಟನ್ನು ತೆಗೆದು ನಾನು ಈ ಥರ ಮಾಡ್ಕೊಂಡಿದ್ದೇನೆ. ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ಹಾಗೆ ಒಂದು ಕಪ್ಪಷ್ಟು ನಾನು ತೆಂಗಿನಕಾಯಿನ ಹಾಕ್ಕೊಂಡಿದ್ದೇನೆ, ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿನ ಹಾಕ್ಕೊತಿದ್ದೇನೆ. ಇದನ್ನು ನಾವು ಆವಾಗಲೇ ಹಾಕ್ಕೊಂಡ್ರಾಯ್ತು. ಸ್ವಲ್ಪ ನೀರು ಹಾಕಿ ಅದನ್ನು ಹಿಂಡಿಬಿಟ್ಟು ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ಅಕ್ಕಿ ರುಬ್ಬಿದಾಕಿದ ಮೇಲೆ ಇವಾಗ ತೆಂಗಿನಕಾಯಿ, ಅವಲಕ್ಕಿ, ನಂತರ ನಾವು ಬಿಸಿ ಮಾಡ್ಕೊಂಡ್ವಲ್ಲ ಹಿಟ್ಟು, ಅದನ್ನು ಇದು ಮೂರನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ನಂತರ ಅಕ್ಕಿ ಹಿಟ್ಟು ನಾವು ರುಬ್ಕೊಂಡಿಟ್ಟಿದ್ವಲ್ಲ ಅದಕ್ಕೇ ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸ್ಬಿಟ್ಟು ಇಡಬೇಕು. ಇವತ್ತು ಸಂಜೆ ಇವಾಗ ಒಂದು 7 o'clock ಆಯಿತು. ಇವಾಗ ಇದನ್ನು ನಾನು ಇಡ್ತಾ ಇದ್ದೇನೆ. ನಾಳೆ ಬೆಳಿಗ್ಗೆ ನೋಡೋಣ ಏನಾಗ್ತದೆ ಅಂತ ಹೇಳಿ. ಸೊ ಅದರ ಪರಿಮಳ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ತೆಂಗಿನಕಾಯಿ ಎಲ್ಲ ಹಾಕ್ತದಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ನಾಳೆ ನೆಕ್ಸ್ಟ್ ನಾನು ತೋರಿಸ್ತೇನೆ ಹೇಗಾಯಿತು ಏನಾಯಿತು ಅಂಥೇಳಿ. ಹಾಗೆ ನಾನು ಮಧ್ಯಾಹ್ನಕ್ಕೆ ಹೀರೆಕಾಯಿ ಪಲ್ಯ ಮಾಡಿದ್ದೆ.
ಹಾಗೆ ಅದರ ಸಿಪ್ಪೆನ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ತೆಗೆದಿಟ್ಟಿದ್ದೆ. ಸ್ವಲ್ಪ ದಪ್ಪಕ್ಕೇ ಸಿಪ್ಪೆನ ತೆಗೆದಿಟ್ಕೊಂಡ್ಬಿಟ್ಟಿದ್ದೆ. ಚಟ್ನಿ ಮಾಡೋದಿದ್ದರೆ ಸ್ವಲ್ಪ ದಪ್ಪಕ್ಕೇ ತೆಗೆದಿಟ್ಕೊಬೇಕು. ಬಟ್ ಚಟ್ನಿ ಮಾಡೋಕ್ಕೆ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಹಾಗೇ ಇಟ್ಟಿದ್ದೆ, ಸಂಜೆ ಮಾಡೋಣ ಅಂತ ಹೇಳಿ. ಇವಾಗ ಹೀರೆಕಾಯಿ ಸಿಪ್ಪೆ ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲವನ್ನು, ಹಸಿಮೆಣಸು ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆ ಹಾಕಿ. ಇದೆಲ್ಲವೂ ಫ್ರೈ ಆದ ನಂತರ ತೆಂಗಿನಕಾಯಿ ತುರಿ ಮತ್ತು ಹುಳಿ, ಉಪ್ಪು ಇದಿಷ್ಟನ್ನು ಕೂಡ ಇನ್ನೊಂದು ಸಲ ಫ್ರೈ ಮಾಡಿಬಿಟ್ಟು ನಂತರ ಚಟ್ನಿ ರುಬ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದಿದ್ದು ಕೂಡ, ಬಟ್ ತುಂಬಾ ಚೆನ್ನಾಗಾಯಿತು. ನಮ್ಮ ಮನೆಯವರು ಹೇಳ್ತಿದ್ರು, ವೇಸ್ಟ್ ಆದರೆ ಒಂದು 10 ರೂಪಾಯಿದು ಸಿಪ್ಪೆ ವೇಸ್ಟ್ ಆಗ್ತದೆ, ಬಟ್ ನೀನು ಇಷ್ಟೊಂದೆಲ್ಲ ಹಾಕಿ ಒಂದು 30 ರೂಪಾಯಿ ವೇಸ್ಟ್ ಮಾಡ್ತೀಯ ಅಂತ ಹೇಳಿ. ಬಟ್ ವೇಸ್ಟ್ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಾಯಿತು. ಎಲ್ಲರೂ ಇಷ್ಟಪಟ್ಟು ತಿಂದರು.
ಜೊತೆಗೆ ಮಜ್ಜಿಗೆ ಸಾರು ಮಾಡಿದ್ದೆ ಸ್ನೇಹಿತರೆ. ಕೆಲಸ ಎಲ್ಲ ಆಗಿ ಅಡುಗೆನೂ ಆಗಿ ಇವಾಗ ಬಂದು ಕೂತಿದ್ದೇನೆ ನಾನು, ಊಟ ಮಾಡಿಸ್ಬೇಕು ಮಕ್ಕಳಿಗೆ ಅಂತ ಹೇಳಿ. ಹಾಗೆ ನಾನು ಮಜ್ಜಿಗೆ ಸಾರು ಮಾಡಿದ್ದೆ. ಅಂದರೆ ಅನ್ನಕ್ಕೆ ಬರೇ ಚಟ್ನಿ ಜೊತೆ ತುಪ್ಪ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರ್ತದೆ. ಬಟ್ ಮಕ್ಕಳಿಗೆ ಅದೊಂದು ಅಷ್ಟೊಂದು ಇಷ್ಟ ಆಗಲ್ಲ, ಅವರಿಗೆ ಚಟ್ನಿನೇ ಇಷ್ಟ ಆಗಲ್ಲ. ಜೊತೆಗೆ ನನ್ನ ಮಗನಿಗೂ ಅಷ್ಟೇ, ಅದು ಬೇಡ ನನಗೆ, ಇದು ಬೇಡ ಅಂತ ಹೇಳ್ತಾ ಇದ್ದ. ಅವನಿಗೆ ನಾನ್ ವೆಜ್ ತುಂಬ ಇಷ್ಟ ಆಗ್ತದೆ, ವೆಜ್ಜಲ್ಲಿ ಅಷ್ಟೊಂದು ಏನೂ ಇಷ್ಟ ಆಗಲ್ಲ. ಬೀನ್ಸ್ ಎಲ್ಲ ಇಷ್ಟಪಟ್ಟು ತಿಂತಾನೆ. ಸೊ ಬಟ್ ನಾನು ಹೇಗೋ ಅದು ಇದು ಅಂತ ಹೇಳಿ ಇಬ್ಬರಿಗೂ ಊಟ ಮಾಡಿಸ್ಬೇಕು. ಮತ್ತು ಊಟಕ್ಕೆ ಕೂತ್ಕೊಂಡ್ರೆ ನಂತರ ಊಟ ಮಾಡ್ತಾನೆ ಅವನು, ಕೂತ್ಕೊಂಡಿಲ್ಲ ಅಂದರೆ ಮಾತ್ರ ಫಸ್ಟಿಗೆ ಕಿರಿಕಿರಿ ಮಾಡ್ತಾನೆ. ಸೊ ಅವರಿಗೆ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಂಡ್ವಿ ಸ್ನೇಹಿತರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ಹೇಳಿದ್ದೆಲ್ಲ ಅಕ್ಕಿ ರುಬ್ಬಿಟ್ಟಿದ್ದೆ ಅಲ್ವಾ ಆಪಮ್ ಮಾಡೋಕ್ಕೆ ಅಂತ, ಅದು ಎದ್ದೇ ಇಲ್ಲ, ತುಂಬಾ ಕಷ್ಟ ಆಯಿತು ನನಗೆ. ಸೊ ಮಣ್ಣಿನ ಪಾತ್ರೆಯಲ್ಲಿ ಆಗಿಲ್ಲ. ಹಾಗೆ ಇದೊಂದು ಬಾಣಲಿ ಇತ್ತು ನನ್ನ ಹತ್ರ, ಇದರಲ್ಲಿ ಆಗ್ತದಾ ಅಂತ ಹೇಳಿ ಒಂದು ಸಲ ಟ್ರೈ ಮಾಡಿದೆ, ಬಟ್ ಇದರಲ್ಲಿ ಕೂಡ ಆಗಿಲ್ಲ. ನೆಕ್ಸ್ಟ್ ನಾನು ನಾರ್ಮಲ್ ನನ್ನ ದೋಸೆ ತವ ಏನಿದೆ ಅದರಲ್ಲಿ ಒಂದು ಸಲ ಮಾಡಿ ನೋಡಿದೆ, ಅದರಲ್ಲಿ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಎದ್ದೇಳ್ತು ಕೂಡ. ಹಾಗೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿಯಾಯಿತು. ಬಟ್ ಏನಂದರೆ ಮೇಯ್ನ್ ಪ್ರಾಬ್ಲಮ್ ಆಗಿದ್ದು ನನ್ನ ಪಾತ್ರೆಯಿಂದ. ಹಿಟ್ಟು ರುಬ್ಬಿದ್ದು ಅಲ್ಲ, ಮಾಡಿದ ಮೆಥಡ್ ಕೂಡ ಅಲ್ಲ, ಪಾತ್ರೆ ನಾನು ಸರಿಯಾಗಿ ಅದನ್ನು ಸೀಸನಿಂಗ್ ಮಾಡಿಲ್ಲ, ಹಾಗಾಗಿ ಆಪಮ್ ಸರಿಯಾಗಿ ಬರಲಿಲ್ಲ. ಸೊ ತೊಂದರೆ ಇಲ್ಲ. ನಂತರ ನಾನು ಯೂಟ್ಯೂಬ್ ನೋಡಿಕೊಂಡೆ ಅದನ್ನು ಸೀಸನಿಂಗ್ ಮಾಡೋದು ಹೇಗೆ ಅಂತ ನೋಡಿದೆ. ಹಾಗೆ ನಾನು ಬೆಳಿಗ್ಗೆನೇ ಪಲಾವ್ ಕೂಡ ಮಾಡಿಟ್ಬಿಟ್ಟೆ, ಯಾಕಂತಂದರೆ
ಇದು ಸರಿಯಾಗಲಿಲ್ಲಲ್ಲ, ಹಾಗಾಗಿ ಅದಾದರೂ ಆಗ್ತದೆ ಮಕ್ಕಳಿಗೆಲ್ಲ, ಮತ್ತು ಕಿರಿಕಿರಿ ಆಗೋದು ಬೇಡ ಬೆಳಿಗ್ಗೆನೆ ಅಂತ ಹೇಳಿಬಿಟ್ಟು ಅದನ್ನು ಮಾಡಿದೆ. ಹಾಗೆ ಎಲ್ಲ ತಿಂಡಿ ಎಲ್ಲ ತಿಂದ್ವಿ ಸ್ನೇಹಿತರೆ. ತಿಂಡಿ ಎಲ್ಲ ತಿಂದ ನಂತರ ಇವಾಗ ನೋಡಿ, ಭಾನುವಾರ ನಮ್ಮನೇಲಿ ಇದೇ ಥರ ಜಗಳ. ತುಂಬಾ ಕಷ್ಟ ಇವರಿಬ್ಬರನ್ನ ಏನು ಒಂದು ಕಡೆ ಇಟ್ಕೊಂಡು ಆಟ ಆಡಿಸೋದು ಅಥವಾ ಒಂದು ಕಡೆ ಇವರನ್ನು ಇಬ್ಬರನ್ನು ಕೂರಿಸೋದು ತುಂಬ ಕಷ್ಟ. ಅದರಲ್ಲಿ ನನ್ನ ಮಗಳಾದರೂ ಪರವಾಗಿಲ್ಲ, ಪಾಪ ಅವಳು ಅಷ್ಟೇನು ಕಿರಿಕಿರಿ ಮಾಡಲ್ಲ ಅವನಿಗೆ. ಬಟ್ ನನ್ನ ಮಗ ಹಾಗಲ್ಲ. ಹಾಗೆ ಅವ್ರದ್ದು ಜಗಳ ನಿಲ್ಲಿಸಿ ಒಳಗೆ ಕರ್ಕೊಂಡು ಬಂದು ಇವಾಗ ವಾಟರ್ ಮೆಲನ್ ಇತ್ತಲ್ವ, ಅದನ್ನು ಕಟ್ ಮಾಡ್ತಾ ಇದ್ದೇನೆ. ಇದನ್ನು ತಿಂತ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾರೆ. ಹಾಗೆ ನಮ್ಮ ಮಕ್ಕಳದು ಫ್ರೆಂಡೊಬ್ಬ ಬಂದಿದ್ದ, ಅವನ ಜೊತೆ ಅವರು ತುಂಬ ಹೊತ್ತು ಆಟ ಆಡ್ತಾರೆ. ಹಾಗೆ ಬೇರೆ ಯಾರಾದರೂ ಬಂದರೆ ನನ್ನ ಮಗ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಅವು ಹುಡುಗರ ಜೊತೆ ಅವನಿಗೆ ಆಟ ಆಡಲಿಕ್ಕೆ ಚೆನ್ನಾಗಾಗ್ತದೆ. ಬಟ್ ನನ್ನ ಮಗಳು ಅಷ್ಟೊಂದು ಅವಳು ಆಟ ಆಡಲ್ಲ, ಸುಮ್ಮನೆ ಒಂದು ಕಡೆ ಕುತ್ಕೊಂಡಿರ್ಬೇಕು, ಅವಳಿಗೆ ಜಾಸ್ತಿ ಆಟ ಆಡೋದೆಲ್ಲ ಇಷ್ಟ ಆಗಲ್ಲ. ಬಟ್ ನನ್ನ ಮಗನಿಗೆ ಹಾಗಲ್ಲ, ಅವನಿಗೆ ಕುಣಿಯೋದು, ಆಟ ಆಡೋದು, ಜಂಪ್ ಮಾಡೋದು ಈ ಥರದ್ದೆಲ್ಲ ತುಂಬ ಇಷ್ಟ ಆಗ್ತದೆ. ಸೊ ಎಲ್ಲರೂ ಆಟ ಆಡಿ ಎಲ್ಲ ಆಟ ಸಾಮಾನೆಲ್ಲ ಎಲ್ಲಂದರಲ್ಲಿ ಹಾಕಿಟ್ಬಿಟ್ಟಿದ್ರು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕೂರಿಸಿ ವಾಟರ್ ಮೆಲನ್ ಕೊಟ್ಟರೆ ಒಂದು ಸ್ವಲ್ಪ ಹೊತ್ತು ಸಮಾಧಾನದಲ್ಲಿ ತುಂಬ ಹೊತ್ತು ಇಡ್ತಾರಲ್ವ ಅಂತ ಹೇಳಿ ಇವಾಗ ಕಟ್ ಮಾಡ್ತಿದ್ದೇನೆ. ಕಟ್ ಮಾಡೋದು ಅಷ್ಟೇ, ಈ ಥರ ಟ್ರಯಾಂಗಲ್ ಶೇಪಲ್ಲೆಲ್ಲ ಕಟ್ ಮಾಡಿದರೆ ಅವರಿಗೂ ತಿನ್ನೋಕ್ಕೂ ಖುಷಿ ಆಗ್ತದೆ. ಐಸ್ ಕ್ರೀಮ್ ಥರ ಇಟ್ಕೊಂಡೆಲ್ಲ ತಿಂತಾರೆ, ಒಂದೊಂದು ಸಲ ಸ್ಪೂನ್ ಅದಕ್ಕೆ ಸಿಕ್ಸ್ಬಿಟ್ಟು ತಿಂತಾರೆ. ಸೊ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ಮಕ್ಕಳಲ್ವ, ಅವರನ್ನು ಯಾವುದ್ರಲ್ಲಾದರೂ ಎಂಗೇಜ್ ಮಾಡಬೇಕಾದ್ರೆ ನಾವು ಏನಾದರೂ ಒಂದು ಹೊಸ ಹೊಸ ಐಡಿಯಾಸ್ ಹುಡುಕ್ತಾ ಇರಬೇಕು. ಸೊ ಹಾಗಾಗಿ ನಾನು ವಾಟರ್ ಮೆಲನ್ ಕಟ್ ಮಾಡ್ತಿದ್ದೇನೆ. ಹಾಗೆ ನನ್ನ ತಂಗಿ ಕೂಡ ಇದ್ದಾಳೆ, ಬಟ್ ಅವಳು ರೂಮಲ್ಲಿ ಇರ್ತಾಳೆ, ಓದ್ಕೊತಿರ್ತಾಳೆ. ಅವಳು ಹೊರಗಡೆ ಅಂತೂ ಬರಲ್ಲ, ಯಾಕಂದರೆ ಹೊರಗಡೆ ಅವಳು ಒಂದು ಸಲ ಬಾಗಿಲು ತೆಗೆದ್ರೆ ಸಾಕು, ನನ್ನ ಮಗ ಸೀದಾ ಒಳಗೆ ಹೋಗ್ಬಿಟ್ಟು ಕೂತ್ಕೊಂಡ್ಬಿಡ್ತಾನೆ. ಆಮೇಲೆ ಅವನನ್ನು ಹೊರಗಡೆ ಕರ್ಕೊಂಬರೋದು ತುಂಬಾ ಕಷ್ಟ ಆಗ್ತದೆ, ಹತ್ಕೊಂಡೇ ಬಂದುಬಿಡ್ತಾನೆ ಆಮೇಲೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ವೆಯ್ಟಿಂಗ್, ಮಾಮ ಕೊಡಿ ಬೇಗ ನನಗೆ ಅಂಥೇಳಿ. ಅವನಿಗೆ ಫ್ರೂಟ್ಸ್ ಅಂದ್ರೇ ಇಷ್ಟ, ಅದರಲ್ಲೂ ವಾಟರ್ ಮೆಲನ್ ಅಂದ್ರೆಲ್ಲ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾನೆ ಅವನು.
ಚಿಕ್ಕದು ದೊಡ್ಡದು.
ಸೊ ಇವಾಗ ನೋಡಿ ಈ ಥರ ಕಟ್ ಮಾಡಿದ್ದೇನೆ ನಾನು.
ನಡಿ ನಡಿ ನಡಿ, ಆ ಕಡೆ ನಡಿ. ಹೆಂಗುಂಟು ಚಿನ್ನ ನೋಡಿಲ್ಲಿ, ಹೆಂಗುಂಟು?
ಚೆನ್ನಾಗಿ ಉಂಟು.
ಸೂಪರಾ? ಮಾಡು, ಸೂಪರ್ ಮಾಡು ಒಂದ್ಸಲ.
ಸೂಪರ್.
ನಂತರ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ ಸ್ನೇಹಿತರೆ. ಇದು ನೆಕ್ಸ್ಟ್ ಡೇ ನಾನು ನೀರು ದೋಸೆ ಮಾಡಿದ್ದೆ. ಸೊ ಏನಾದರೂ ಈ ಹೆಂಚನ್ನು ಬಿಡೋಕ್ಕೆ ನನಗೆ ಮನಸ್ಸಿಲ್ಲ. ಹಾಗಾಗಿ ಏನು ಮಾಡಿದೆ ಅಂದರೆ, ನಾನು ಯೂಟ್ಯೂಬ್ ನೋಡಿ ಮತ್ತೆ ಆ ಮಣ್ಣಿನ ಹೆಂಚನ್ನು ಹೇಗೆ ಸರಿ ಮಾಡೋದು ಅಂತ ನೋಡಿದೆ. ಅದನ್ನು ಮೊದಲು ಚೆನ್ನಾಗಿ ಕಾಯಿಸಬೇಕು ಅಂತ ಇತ್ತು. ನೋಡಿ, ಇವಾಗ ಕಪ್ಪಾಗಿದೆ ಅಲ್ವ ಸುತ್ತ, ಆ ಥರ ಕಪ್ಪಾಗಬೇಕಿತ್ತಂತೆ, ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ ನಾನು ಅದನ್ನು ಚೆನ್ನಾಗಿ ಕಾಯಿಸಿ ನಂತರ ದೋಸೆ ಮಾಡಿದೆ. ನಾನು ನೀರು ದೋಸೆ ಹಿಟ್ಟನ್ನೇ ಆ್ಯಕ್ಚುಲಿ ನಾನು ಅದಕ್ಕೆ ಹಾಕಿದೆ. ಬಟ್ ತುಂಬ ಚೆನ್ನಾಗಿ ಆಯಿತು, ಚೆನ್ನಾಗಿ ಎದ್ದೇಳ್ತು, ನನಗೆ ಖುಷಿ ಆಯಿತು. ಹಾಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಬೀಜ ಹಾಕಿದ್ದೆ ಸ್ನೇಹಿತರೆ, ಚೆನ್ನಾಗಿ ಬರ್ತಾ ಇದೆ, ನೋಡಬೇಕು. ಬೆಂಡೆಕಾಯಿ ಮಂಗಗಳು ತಿನ್ನಲ್ಲ, ಹಾಗಾಗಿ ಇದನ್ನೇ ನೆಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಬಾಯ್ ಬಾಯ್.